ಇದು ತುಂಬ ಪಾಪ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಮೇಡಮ್. ಯಾಕೆ ಅಂದರೆ ಅವ್ರಿಗೆ ಗಂಡಸರಿಗೆ, ಯಾಕೆಂದರೆ ಅವರು ಇವಾಗ ಆಲ್ರೆಡಿ ಅಕ್ಕಿ ರೇಟು ಮೊದಲೆಲ್ಲ 50 ರೂಪಾಯಿ ಇತ್ತು, ಚೆನ್ನಾಗಿರೋ ಅಕ್ಕಿ ಸಿಗ್ತಾಯಿತ್ತು. ಇವಾಗ 70 ರೂಪಾಯಿ ಆಗಿದೆ. ಅದನ್ನೇ ತಂದ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ ಆಗ್ತದೆ. ಹಾಲು, ಮೊಸರು ಮತ್ತು ತರಕಾರಿ ರೇಟೆಲ್ಲ ಜಾಸ್ತಿ ಆಗಿರೋದ್ರಿಂದ ಅವ್ರ ಮೇಲೆ ಹಾಕಿದ್ರೆ ಅವ್ರಿಗೆ ತೊಂದರೆ ಆಗುತ್ತೆ ಮೇಡಮ್.
ಎಲ್ಲೋ ಒಂದ್ ಕಡೆ ಹೆಂಗಸ್ರಿಗೆ ಫ್ರೀ ಕೊಡ್ತಾ ಇದ್ದಾರೆ, ಗಂಡಸ್ರಿಗೆ ಜಾಸ್ತಿ ಮಾಡೋದ್ರಿಂದ ಏನು ಅಂತ ವ್ಯತ್ಯಾಸ ಏನು ಆಗೋದಿಲ್ಲ ಅಂತ ಅನ್ಸಲ್ವಾ?
ಅದಕ್ಕೋಸ್ಕರ. ಇಲ್ಲ ಇಲ್ಲ, ಅನ್ಸಲ್ಲ ಮೇಡಮ್. ಯಾಕೆಂದರೆ ಅವರು ಬೇರೆದ್ರ ಮೇಲೆ ನಮ್ಮ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಅಂದರೆ ಇವಾಗ ಒಂದು ಶಾಂಪು ಕೂಡ 1 ರೂಪಾಯಿ ಸಿಗ್ತಾಯಿತ್ತು, ಇವಾಗ 2 ರೂಪಾಯಿ ಆಗಿದೆ. ಆಮೇಲೆ ಮತ್ತು ಸೋಪಿನ ಪುಡಿ 2 ರೂಪಾಯಿ ಸಿಗ್ತಾಯಿತ್ತು, ಇವಾಗ 10 ರೂಪಾಯಿ ಆಗಿದೆ. ಅದನ್ನೆಲ್ಲ ನಾವು ತಗೊಳ್ಳೇಬೇಕಲ್ಲ. ಹಾಗಾಗಿ ನಮ್ಗೆ ಹಾಕಿದರೆ, ಅವ್ರಿಗೆ ಹಾಕಿದ್ರೆ, ಎಲ್ಲರಿಗೂ ಹಾಕಿದ್ರೆ ಒಂದೇ. ಯಾಕೆಂದರೆ ನಮಗೂ ನಾವು ಮನೆ ಮೇಂಟೈನ್ ಮಾಡೋ ಕೆಪಾಸಿಟಿ ನಮ್ಮ ಹತ್ರನೂ ಇದೆ. ಹಾಗಾಗಿ ಅವ್ರ ಭಾರ ನಮ್ಮ ಮೇಲೆ ಬೀಳುತ್ತೆ. ಹಾಗಾಗಿ ಇದು ತೊಂದರೆನೇ ಮೇಡಮ್, ತೊಂದರೆನೇ.
ಒಟ್ನಲ್ಲಿ ಟಿಕೆಟ್ ದರ ಜಾಸ್ತಿ ಮಾಡೋದು ಸಮಸ್ಯೆ.
ಪಾಪ ಅವ್ರಿಗೂ ಕಷ್ಟ ಆಗಬಾರ್ದು. ಯಾಕೆಂದರೆ ಅವರು ಆಮೇಲೆ ಟೆನ್ಷನ್ ಆದರೆ ನಮ್ಮ ಮೇಲೆ ಹಾಕ್ತಾರೆ.
ಜನರಿಗೆ ಆರ್ಥಿಕ ಸಮಸ್ಯೆ ಆಗ್ತವೆ. ಬಸ್ಸಿನ ಮೇಲೆ ತಿರುಗೋರೆಲ್ಲ ಪುವರ್ ಪೀಪಲ್ಸು.
ಹೌದು.
ಅವರಿಗೆ ಈಗಿನ ಇದರಲ್ಲಿ ಪ್ರತಿಯೊಂದಕ್ಕೂ ಟ್ಯಾಕ್ಸು, ಇವ್ರದ್ದೆಲ್ಲ ಹಣ ಹೆಚ್ಚು ಮಾಡಿ ಮಾಡಿ ಅವ್ರ ಹತ್ರ ಆರ್ಥಿಕ ಎಕನಾಮಿಕಲ್ ಸ್ಟ್ರೆಂಗ್ತ್ ಇಲ್ಲ.
ಹೌದು. ಹೌದು.
ಅದು ಬಡವ್ರಿಗೆ ಭಾಳ ಹೊರೆ.
ಓಕೆ, ಎಲ್ಲ ಒಂದ್ ಕಡೆ ಹೆಂಗಸ್ರಿಗೆ ಬಸ್ ಟಿಕೆಟ್ ಫ್ರೀ ಕೊಡ್ತಾ ಇದ್ದಾರೆ, ಹಾಗಾಗಿ ಗಂಡಸ್ರಿಗೆ ಈ ತರ ಟಿಕೆಟ್ ದರ ಜಾಸ್ತಿ ಮಾಡೋದು ಹೊರೆ ಅನ್ಸುತ್ತಾ?
ಹೆಂಗಸ್ರಿಗೆ ಫ್ರೀ ಕೊಡೋದು ಅಲ್ಲ, ಕರೆಕ್ಟು. ಹೆಂಗಸ್ರಿಗೆ ಫ್ರೀ ಕೊಡೋದು ಗೌರ್ಮೆಂಟಿಗೆ ಬಿಟ್ಟದ್ದು.
ಹೌದು.
ಅದು ಅವರು ಬರೀ ಅವರು ಸ್ವಾರ್ಥಕ್ಕಾಗಿ ಅವರು ಮಾಡೋದು.
ಓಕೆ.
ಈಗ ಪಬ್ಲಿಕ್ ಮನಿ ಅಂತೇಳಿ ಯಾರಿಗೋ ಫ್ರೀ ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಬರ್ತಾ ಇಲ್ಲ.
ಅದಕ್ಕೂ ಒಂದು ಮಾನದಂಡ ಇಟ್ಕೊಂಡು ಕೊಡ್ಬೋದಿತ್ತು.
ಹೌದು.
ಇಷ್ಟೇ ಎಕಾನಮಿಕಲಿ ಅವ್ರ ಇನ್ಕಮ್ ಇಷ್ಟಿದ್ದವ್ರಿಗೆ ಮಾತ್ರ ಫ್ರೀ, ಅಥವಾ ಹೀಗೇನಾದ್ರು ಕಾರ್ಡ್ ಇಶ್ಯೂ ಮಾಡಿ ಕೊಡ್ಬೋದಿತ್ತು.
ಕೊಡ್ಬೋದು.
ಎಲ್ಲರಿಗೂ ಫ್ರೀ ಅಂದ್ರೆ ತಪ್ಪು ಅಂತ ನನ್ನ ಅಭಿಪ್ರಾಯ.
ಹೌದು ಹೌದು.
ಎಲ್ಲ ಜಾಬ್ ಮಾಡ್ತಾ ಇದ್ದವರು ಫ್ರೀಯಾಗಿ ತಿರುಗ್ತಾ ಇರ್ತಾರೆ, ಲಕ್ಷ ಲಕ್ಷ ಪೇ ತಗೊಳ್ತಾರೆ.
ಹೌದು.
ಬಸ್ ಟಿಕೆಟಿನ ದುಡ್ಡು ಗೌರ್ಮೆಂಟ್ ಕೊಡ್ತದೆ ಅಂದ್ರೆ ಅರ್ಥ ಏನಿದೆ?
ಹೌದು.
ಇದು ನನಗೆ ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಹೌದು. ಈಗ 15%ರಷ್ಟು ಜಾಸ್ತಿ ಮಾಡಿದ್ದಾರೆ ಟಿಕೆಟ್ ದರ. ಇದರಿಂದ ಒಟ್ಟಿನಲ್ಲಿ ಜನರಿಗೆ ಸಮಸ್ಯೆನೆ.
ಜನರಿಗೆ ಎಕಾನಮಿಕಲ್ ಸಮಸ್ಯೆಗಳು ಭಾಳ ಆಗ್ತವೆ. ಪುವರ್ ಪೀಪಲ್ ತಿರುಗೋರು.
ಹೌದು, ಯಾಕಂದ್ರೆ ಸಾಕಷ್ಟು ಬೆಲೆ ಏರಿಕೆಗಳಾಗ್ತಾ ಇದಾವೆ.
ಬೆಲೆ ಪ್ರತಿಯೊಂದಕ್ಕೂ ಹೆಚ್ಚಾಗ್ತಾ ಇದೆ. ಈಗ ಆ ದರ ಈ ದರ ಇಲ್ಲ. ಈಗ ಹಾಲು 5 ರೂಪಾಯಿ ಹೆಚ್ಚು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಪೇಪರ್ ಸ್ಟೇಟ್ಮೆಂಟ್ ಇದೆ.
ಹೌದು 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 ಹೌದು.
ಹಾಂ, ಹೀಗೆಲ್ಲ ಆಗ್ತಾ ಹೋದ್ರೆ ಬಡವರು ಬದುಕುವುದು ಹೇಗೆ? ಅದು ಪ್ರಶ್ನೆ.
ನೀರಿನ ದರನೂ ಜಾಸ್ತಿ ಮಾಡ್ತಾ ಇದ್ದಾರೆ.
ಹೌದು, ನೀರಿನ ದರನೂ ಜಾಸ್ತಿ ಆಗಿದೆ.
ಹೌದು.
ಹೌದು.
ಈಗ ಇದು ಹೆಚ್ಚು ಮಾಡೋದು ಅಲ್ಲದೆ ಈ KSRTC ಅಲ್ಲ ಇವ್ರಿಗೆ, ಹಾಂ, KSRTC ಮತ್ತು BMTC ಅವರಿಗೆ 2000 ಲೋನ್ ತಗೊಳಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಂತೆ. ಇವ್ರ ಹಣ ಇವ್ರಿಗೆ ಲೋನು ಅವ್ರದ್ದು. ಹಾಂ, ಅವ್ರು ಲೋನ್ ತಗೊಂಡು ಬಡ್ಡಿ ತುಂಬಬೇಕು. ಅದು ಮತ್ತೂ ಹೊರೆ ಆಗ್ತದೆ ಅವರಿಗೆ. ಅದು ಮತ್ತೂ ಲಾಸಿಗೆ ಹೋಗ್ತಾ ಇದೆ. ಇವ್ರು ಲೋನ್ ಕೊಡ್ಸಾಗ ಅವ್ರು ಮತ್ತೂ ಕೆಳಗೆ ಹೋಗ್ತಾರೆ. ಯಾಕೆಂದರೆ ಅದ್ರ ಇಂಟ್ರೆಸ್ಟ್ ಯಾರು ತುಂಬಬೇಕು?
ಹೌದು ಹೌದು.
ಇದೆಲ್ಲ ಪ್ರಶ್ನೆ ಬರ್ತದೆ.
ಹೌದು.
ಹಾಗಾಗಿ ಅದು ಮತ್ತೆ ಇನ್ಕ್ರೀಸ್ ಮಾಡಲೇಬೇಕಾಗ್ತದೆ. ಅವ್ರ ಪ್ರಪೋಸಲ್ ಇಟ್ಟೇ ಇರ್ತಾರೆ, ನಾವು ಲಾಸ್ನಲ್ಲಿದ್ದೀವಿ, ನಮ್ಗೆ ವರ್ಕೌಟ್ ಆಗ್ತಾ ಇಲ್ಲ, ಕೊಡಿ ಅಂತ. ಹೀಗೆ ಏರ್ತಾ ಹೋಗ್ತಾ ಇರ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.